Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಪ್ರಾನ್ಸ್ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನನಗೆ ಫ್ರೆಶ್ ಆಗಿ ಪ್ರಾನ್ಸ್ ಸಿಕ್ಕಿದೆ, ಅದಕ್ಕೆ ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ. ಡೈಲಿ ನನ್ನ ಮನೇಲಿ ನಾನು ಏನು ಮಾಡ್ತೀನಿ ಒಂದೊಂದು ಡಿಶಸ್ಸು ನಿಮಗೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಅದನ್ನು ನೋಡಿ ಖುಷಿಯಾಗಿ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಪ್ರಾನ್ಸ್ ಕ್ಲೀನ್ಡ್ ಪ್ರಾನ್ಸ್ ಸಿಕ್ಕಿದೆ. ಆ ಪ್ರಾನ್ಸ್ ಸ್ವಲ್ಪ ದೊಡ್ಡ ಸೈಜ್ ಕೂಡ ಸಿಕ್ಕಿದೆ ನನಗೆ. ಕೆಲವು ಸಲ ಸ್ವಲ್ಪ ಚಿಕ್ಕ ಸೈಜ್ ಇರುತ್ತೆ, ಇದು ಸ್ವಲ್ಪ ದೊಡ್ಡ ದೊಡ್ಡ ಸೈಜು. ಇದಕ್ಕೀಗ ಏನು ಮಸಾಲೆ ಹಾಕಬೇಕು ನೋಡಿ. ಒಂದು ಸ್ಪೂನು ಅಚ್ಕಾರದ ಪುಡಿ, ಒಂದು ಬೌಲ್ ಅಷ್ಟೇ ನನ್ನ ಹತ್ರ ಇರೋದು ಇದು ಪ್ರಾನ್ಸ್ ಇರೋದು. ಆಮೇಲೆ ಒಂದು ಸ್ಪೂನು ಧನಿಯಾ ಪುಡಿ, ಅದಾದಮೇಲೆ ಒಂದು ಚಿಕ್ಕ ಸ್ಪೂನಲ್ಲಿ ಪೆಪ್ಪರ್ ಪೌಡರು, ಕರಿಮೆಣಸಿನ ಪುಡಿ ಅದು. ಇದೆಲ್ಲ ನಾನು ಮನೇಲೇ ಮಾಡ್ಕೊಳ್ತೀನಿ ಯಾವಾಗಲೂ ಪೌಡ್ರ್ಗಳನ್ನ. ಇದು ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅದಾದಮೇಲೆ ಒಂದು ಅರ್ಧ ಮುಕ್ಕಾಲು ಸ್ಪೂನು ಗರಂ ಮಸಾಲ ಹಾಕ್ತಿದ್ದೀನಿ. ಇದು ಕೂಡ ನಾನು ಮನೇಲೇ ಮಾಡಿಟ್ಕೊಂಡಿರ್ತೀನಿ, ಅಂಗಡಿದೆಲ್ಲ. ಸೊ ಕಲರ್ ಡಿಫ್ರೆಂಟ್ ಅನಿಸುತ್ತೆ ನಿಮಗೆ. ಆಮೇಲೆ ಇದಿಷ್ಟು ಹಾಕ್ಬಿಟ್ಟು ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಒಂದು ಸ್ಪೂನು ವಿನಿಗರ್ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಆಪ್ಷನ್ ಇದು, ವಿನಿಗರ್ ನಿಮ್ಮ ಹತ್ರ ಇಲ್ಲ ಅಂದರೆ ಲೆಮನ್ ಜ್ಯೂಸ್ ಹಾಕ್ಬೋದು, ಒಂದು ನಿಂಬೆ ರಸ ಹಾಕ್ಬೋದು. ವಿನೆಗರ್ಗೆ ಬೇರೆ ಟೇಸ್ಟ್ ಇರುತ್ತೆ, ಲೆಮನ್ ಜ್ಯೂಸ್ಗೆ ಬೇರೆ ಟೇಸ್ಟ್ ಇರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ಮೇಲೆ ಒಂದು ದೊಡ್ಡ ಸ್ಪೂನಲ್ಲಿ ಅಕ್ಕಿ ಹಿಟ್ಟು, ಆಮೇಲೆ ಇನ್ನೊಂದು ಸ್ಪೂನ್ ಅದೇ ಸೈಜ್ ಸ್ಪೂನಲ್ಲಿ ಕಾರ್ನ್ಫ್ಲೋರ್ ಹಾಕಬೇಕು. ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ಇದೆರಡನ್ನೂ ಹಾಕಬೇಕು. ಹಾಕುವಾಗ ತಿಕ್ನೆಸ್ ಬರುತ್ತೆ, ಮತ್ತು ಒಂದು ಆ ಬೈಂಡಿಂಗ್ ಚೆನ್ನಾಗಾಗ್ತದೆ, ತಿನ್ನಲಿಕ್ಕೂ ಕೂಡ ಒಂದು ಕ್ರಿಸ್ಪಿಯಾಗಿ ಸಿಗುತ್ತೆ. ಇದನ್ನು ಹಾಗೆಯೇ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಆ ಮಿಕ್ಸಿಂಗ್ ಆದ ಮೇಲೆ ಇದನ್ನು ಹಾಕಬೇಕು. ಈಗ ಎಣ್ಣೆ ಇಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಅದು ಚೆನ್ನಾಗಿ ಬಿಸಿ ಆದಮೇಲೆ ಒಂದೊಂದೇ ಪ್ರಾನ್ಸ್ ತೊಗೊಂಡು ಅದನ್ನು ರೌಂಡ್ ರೌಂಡ್ ಶೇಪ್ ಮಾಡ್ಕೊಳ್ಬೇಕು. ಆ ತುದಿಯಿಂದ ಈ ತುದಿ ಮುಟ್ಟೋ ಹಾಗೆ ಮಾಡಿ ಅದನ್ನು ಹಾಗೆ ಹಾಕ್ಕೊಂಡು ಹಾಕ್ಕೊಂಡು ಹೋಗಿ ಫ್ರೈ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಆಯಿತಾ. ಆಮೇಲೆ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ ಅದು, ಸ್ಟಾರ್ಟರ್ಸ್ಗೆ ಚೆನ್ನಾಗಿರುತ್ತೆ, ಆಯಿತಾ. ಈಗ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಫುಲ್ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮಲ್ಲಿ ಇಡಿ, ಸೀದೋಗುತ್ತೆ. ಅದಕ್ಕೆ ಸಿಮ್ಮಲ್ಲಿಟ್ಟರೆ ಜಾಸ್ತಿ ಎಣ್ಣೆ ಕುಡಿದ್ಬಿಡುತ್ತೆ. ಮೀಡಿಯಮಲ್ಲಿ ಫ್ಲೇಮ್ ಇಟ್ಕೊಂಡು ಅದನ್ನು ಚೆಂದ ಫ್ರೈ ಮಾಡಿ. ನಿಮಗೆ ಆ ಫೀಲ್ ಆಗುತ್ತೆ. ಆ ಸ್ಪೂನಿಂದ ತೆಗೆಯುವಾಗ ಕರಪರ ಅನ್ನುವಂಥ ಒಂದು ಸೌಂಡ್ ಬರ್ತದೆ. ಅದು ಬರುವಾಗ ಅದನ್ನು ನೀವು ಸರ್ವ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಮನೇಲಿ ಇದನ್ನ ಮಾಡಿ ಟೇಸ್ಟ್ ಮಾಡಿ ಮಾಡಿಬಿಟ್ಟು ನನಗೆ ಹೇಳಬೇಕು. ನೋಡಿ, ಅದನ್ನ ಚೆಂದ. ಇದು ಸ್ವಲ್ಪ ದೊಡ್ಡ ಸೈಜ್ ಆಗಿದ್ದಕ್ಕೆ ಅಷ್ಟು ದೊಡ್ಡದಾಗಿ ಕಾಣುತ್ತೆ. ಚಿಕ್ಕ ಸೈಜ್ ಆದರೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಈಗ ರೆಡಿ ಆಯಿತು, ಕಬಾಬ್ ರೆಡಿ ಆಯಿತು. ಈಗ ಸರ್ವ್ ಮಾಡ್ಕೊಳ್ಳಿ, ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ, ತಿನ್ನೋದಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.